ಕಾಗವಾಡ ಪಟ್ಟಣದಲ್ಲಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಸಿಐಟಿಯು ತಾಲೂಕಾ ಘಟಕದಿಂದ ಪ್ರತಿಭಟನೆ, ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಮ್ಮ ಬೇಡಿಕೆಗಳಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗಿದೆ. ಅಗತ್ಯ ವಸ್ತುಗಳ ಬೆಲೆ ಏರುತ್ತಲೇ ಇದೆ. ಕೂಡಲೇ ಕೇಂದ್ರ ಸರ್ಕಾರ ಇವುಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಸಿಐಟಿಯುನ ಕಾಗವಾಡ ತಾಲೂಕಾ ಘಟಕದ ಅಧ್ಯಕ್ಷೆ ಸುವರ್ಣ ಕಮತ್ಗಿ ಆಗ್ರಹಿಸಿದ್ದಾರೆ. ಅವರು ಕಾಗವಾಡ ಪಟ್ಟಣದಲ್ಲಿ ಶುಕ್ರವಾರ ಫೆಬ್ರವರಿ 16ರಂದು Centre of Indian Trade Unions Kagwad taluka ಘಟಕದಿಂದ ರೈತ ಕೂಲಿಕಾರ ಕಾರ್ಮಿಕರಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡುತ್ತಿದ್ದರು. ಕೇಂದ್ರ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ದೆಹಲಿಯಲ್ಲಿ ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿಸುತ್ತಿದೆ. ಇದು ಖಂಡನೀಯ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಮ್ಮ ಬೇಡಿಕೆಗಳಾದ ಅಗತ್ಯ ವಸ್ತುಗಳ ಬೆಲೆ ಇಳಿಕೆ, ದುಡಿಯುವ ಜನರ ಶೋಷಣೆ ತಪ್ಪಿಸುವುದು, ಕೊಂಡುಕೊಳ್ಳುವ ಸಾಮರ್ಥ್ಯ ಹೆಚ್ಚಿಸಲು ಕ್ರಮ, ಉದ್ಯೋಗ ಸೃಷ್ಟಿ ಸೇರಿದಂತೆ ಜನವಿರೋಧಿ ನೀತಿಗಳನ್ನು ಕೈಬಿಡಬೇಕು ಎಂದು ಶಿರಸ್ತೇದಾರರಾದ ಅಶೋಕ್ ತಗಾರೆ ಅವರ ಮುಖಾಂತರ ಮನವಿ ಸಲ್ಲಿಸಿ ಆಗ್ರಹಿಸಿದರು.
ಇದು ಅನುದಾನ ಮೊದಲು ಏನಿತ್ತು, ಈಗ ಬರ್ಬರ್ತಾ 2015 ಹಿಡ್ಕೊಂಡು ಅನುದಾನ ಐತ್ಲ, ಪ್ರತಿ ವರ್ಷ ಏನೈತ್ಲ ಅನುದಾನ ಕಡಿಮೆ ಮಾಡ್ಕೊತ ಬರ್ಲಾಕತ್ತೈತಿ. 2018ರ 60% ಅದು, 2021 ಸಮೀಪ ಬರೋ ತನಕ 40% ಅದು. ಈ ಥರ ಅನುದಾನ ಕಡಿಮೆ ಮಾಡ್ಲಾಕತ್ತಂದ್ರ ಮತ್ತು ವರ್ಷ ಕಮ್ಮಿ ಸಮೀಪ ಬರೋಣ ಏನೈತ್ಲ, ಅಲ್ಲಿ ಆಫೀಸ್ನಾಗ ಕೇಳೋಣ ಪಗಾರ ಇಲ್ಲ, ಮುಂದಿಂದ ಬಜೆಟ್ ಬಂದಿಲ್ಲ, ಆ ಥರ ಏನಾರು ಹೇಳ್ತಿರ್ತಾರೆ. ಈಗ ಮೊಟ್ಟೆ ಬಿಲ್ ಆಗಲಿ 3 ತಿಂಗಳ ತನಕ ಮೊಟ್ಟೆ ಬಿಲ್ ಹಾಕಿಲ್ಲ. ಮತ್ತು ಎರಡು ಒಂದೊಂದು ಕಡೆ ಒಂದೊಂದು ತಿಂಗಳು ಪಗಾರ ಹಾಕ್ಯಾರ, ಒಂದೊಂದು ಕಡೆ ಆ ಕಡೆ ಲಾಸ್ಟ್ ಅನಂತಪುರ ಮತ್ತು ಶಿವನೂರ ಮಧುಮಾನಿ ಏನು ಬರಗಾಲ ಪೀಡಿತ ಆ ಕಡೆ ಅಲ್ಲೂ ಏನೂ ಮಡ್ಡಿ ಐತೆ, ಅಲ್ಲಿಂದ ಈ ಸಲ ಪಗಾರ ಕಡಿಮೆ ಮಾಡ್ಯಾರು ಅಂದ ಬಳಕ ಅಂಥವ್ರನ್ನ ಮೊದಲು ವಿಚಾರ ಮಾಡ್ಬೇಕಲ್ರಿ. ಹಿಂಗೆ ನಮ್ಮ ಒಂದೊಂದು ಅನ್ನೋ ಇದು ಅದಾವ್ರಿ. ಅದಕ್ಕೆ ಅಲ್ಲಿ ಮ್ಯಾಲ ಸರ್ಕಾರ ಏನೈತ್ಲ ಬರೀ ಪ್ರತಿ ಸಲ ಅನುದಾನ ಕಡಿಮೆ ಮಾಡ್ಕೊತ ಬಂದ್ರೆ ಇಲ್ಲಿ ಆಫೀಸ್ದವ್ರು ಏನು ಮಾಡ್ಬೇಕು, ಇವ್ರು ಹೇಳ್ತಿರ್ತಾರ ಬಜೆಟ್ ಬಂದಿಲ್ಲ, ಬಜೆಟ್ ಬಂದಿಲ್ಲ, ಬಜೆಟ್ ಕೊಡ್ರಿ ಅಂದ್ರೆ ಏನ್ರಿ ಕೊಡ್ತಾರ್ರಿ, ಮೊಟ್ಟೆ ಕೊಡ್ತಾರೋ, ಆದ್ರೆ ಏನೈತಿಲ್ಲ ಅದ್ರ ಬಿಲ್ ಹಾಕಿಲ್ಲ.
ಈಗ ಮೊಟ್ಟೆ ಕೊಡೋದು ಬಂದಾಗೈತೇನು?
ಅದ್ರ ಜೊತೆ ಮೊಟ್ಟೆ ಕೊಡ್ತಾರ, ಮತ್ತು ತರಕಾರಿ ಪಗಾರ ಕೊಟ್ಟಿಲ್ಲ ನಾವು ಕೊಡೋದಿಲ್ಲ ಸರ್, ಹಿಂಗೆ ಹೇಳ್ತಾರೆ. ಅದೆಲ್ಲ ಇನ್ನು ಅದಕ್ಕೆ ಈ ಸಲ ಅನುದಾನ ಕಡಿತ ಮಾಡ್ಯಾರ ನಾವು ಸರ್ಕಾರ ಜೊತೆ ಬೇಡ್ಕೋತೀವಿ, ಅನುದಾನ ಸ್ವಲ್ಪ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಇದ್ದದ್ದು ಹಂಗ ನಮ್ಮದು ಏನೈತಿ ಹೋರಾಟ ಯಾವಾಗಲೂ ನಿರಂತರವಾಗಿ ಹೋರಾಟ ಇರೋದು, ಬೇಡ್ಕೋತಾ ಇರೋದು. ಅವ್ರ ಎಷ್ಟು ನಮಗೇನಲ್ಲ ಒಮ್ಮೆ ಯಾವಾಗಲೂ ಕೊಡಂಗಿಲ್ಲ. ನಾವೀಗ 31,000 ಹೇಳಿದ್ವಿ ಅಂದ್ರೆ 35,000 ಕೊಡಂಗಿಲ್ಲ ಅವ್ರು. ಭಾಳ ಆದ್ರೆ ಒಂದು 2,000 3,000 ಅಷ್ಟೇ ಕೊಡೋರು. ನಮಗೆ 31,000 ತನಕ ಹೋಗುತ್ತಾ ಅಂತ ನಾವು ಹೋಗಬೇಕಲ್ರಿ. ಮತ್ತೆ ಯಾವ ಥರ ಆಹಾರ ಹೆಚ್ಚಿಗೆ ಆತೈತಲ್ಲ, ಮತ್ತೆ ಆ ಥರ ನಮ್ದು ಬೇಡಿಕೆ ಹೆಚ್ಚಾಗ್ತೈತಿ.
ಇದಕ್ಕೂ ಮೊದಲು ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಿಂದ ಪ್ರಾರಂಭಗೊಂಡ ಪ್ರತಿಭಟನೆಯು ಪಟ್ಟಣದ ಪ್ರಮುಖ ಬೀದಿಗಳ ಮುಖಾಂತರ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಆಗಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಲಾಯಿತು.
ನೌಕರರ ಸಂಘಕ್ಕೆ ಕರ್ನಾಟಕ ಎರಡು ಸಲ ಅಲ್ರಿ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘಕ್ಕೆ, ರೈತರ ಮೇಲಿನ ದಮನ ನಿಲ್ಲಲೇಬೇಕು, ನಿಲ್ಲಲೇಬೇಕು. ರೈತರ ಮೇಲಿನ ದಮನ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಬೆಲೆ ಖಾತ್ರಿ ಕಾಯ್ದೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಬೆಲೆ ಖಾತ್ರಿ ಕಾಯ್ದೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ರೈತರ ಸಾಲ ರದ್ದಾಗಲೇಬೇಕು, ರದ್ದಾಗಲೇಬೇಕು. ರೈತರ ಸಾಲ ರದ್ದಾಗಬೇಕು, ರದ್ದಾಗಬೇಕು. ಅಸಂಘಟಿತ ಕಾರ್ಮಿಕರಿಗೆ ಭದ್ರತೆ ಕಡ್ಡಾಯವಾಗಲಿ.
ಈ ಕಡೆ ಮಾ, ಈ ಕಡೆ ಮತ್ತೆ ಇಲ್ಲ ನಿನ್ನೆ. ನಾನು ಯಾಕೆ ವಿಚಾರ ಮಾಡ್ತೇನೆ ಸಲ.
ರೈತರ ಮೇಲಿನ ದಮನ ನಿಲ್ಲಲೇಬೇಕು, ನಿಲ್ಲಲೇಬೇಕು. ಬೆಲೆ ಖಾತ್ರಿ ಕಾಯ್ದೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ಎಲ್ಲರೂ ಕೈ ಮ್ಯಾಲ್ ಮಾಡ್ರಿ. ಬೆಲೆ ಖಾತ್ರಿ ಕಾಯ್ದೆ ಜಾರಿ ಆಗಲೇಬೇಕು, ಜಾರಿ ಆಗಲೇಬೇಕು. ರೈತರ ಸಾಲ ರದ್ದಾಗಲೇಬೇಕು, ರದ್ದಾಗಲೇಬೇಕು.
ರೈತರ ಮೇಲೆ ದಾಳಿ ನಡೆಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಕೋಡು ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕರ ಕೋಡು ರದ್ದಾಗಲಿ, ರದ್ದಾಗಲಿ. ಅಸಂಘಟಿತ ಕಾರ್ಮಿಕರಿಗೆ ಭದ್ರತೆ ಕಡ್ಡಾಯ. ಬೇಕೇ ಬೇಕು. ಇನ್ಕಿಲಾಬ್! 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಬಜೆಟ್ದಾಗ ಮಾಡಿದಾರಲ್ಲ ಕೊಡುದ.
ಆ ಥರದ ಹೋರಾಟ ಅಲ್ಲ ಇದು.
ಆ ಥರದ್ದು ಅಲ್ರಿ ಇದು.
ಯಾರೇ ಬರಲಿ, ಯಾರೇ ಬರಲಿ, ಏನೇ ಬರಲಿ, ಇನ್ಕಿಲಾಬ್! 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 ಬೇಕೇ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಈ ಸಮಯದಲ್ಲಿ ಸಿಐಟಿಯುನ ಕಾಗವಾಡ ತಾಲೂಕಾ ಘಟಕದ ಅಧ್ಯಕ್ಷೆ ಸುವರ್ಣ ಕಮತ್ಗಿ, ಖಜಾಂಚಿ ಸುಮಿತ್ರಾ ಮುಗುಳಿ, ಕಾರ್ಯದರ್ಶಿ ಆಕಾಶಿನಿ ಗುಂಜಾಳೆ, ಕಾರ್ಯಕರ್ತೆಯರಾದ ಸಾವಿತ್ರಿ ಕಾಂಬ್ಳೆ, ಸೇವಂತ ಕಾಂಬ್ಳೆ, ಶಾಂತಾ ವಡ್ಡರ್, ತಾರಾಬಾಯಿ ಪಾಟೀಲ್, ಛಾಯಾ ಖಲೂತಿ, ಸುರೇಖಾ ಚಿಂಚ್ಲಿ, ರೂಪಾ ಸಲ್ಗರ್, ಸವಿತಾ ಹಿರೇಮಠ್, ಸುಮನ್ ಪಾಟೀಲ್ ಸೇರಿದಂತೆ ಸಿಐಟಿಯುನ ಅನೇಕ ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು.
ಅಂಗನವಾಡಿ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇನ್ಕಿಲಾಬ್! ಇನ್ಕಿಲಾಬ್! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾರೇ ಬರಲಿ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.